Hi friends, welcome back to AV Shetty channel. ಅಸಮಾನತೆಯ ವಿರುದ್ಧ ಸಮರ ಸಾರಿದ ಮಹಾನ್ ಚೇತನ, ಸಂವಿಧಾನ ಶಿಲ್ಪಿ, ಭಾರತ ರತ್ನ BR Ambedkar ಅವರ ಜಯಂತಿಯ ಗೌರವಪೂರ್ವಕ ನಮನಗಳು. ಈ ವಿಡಿಯೋದಲ್ಲಿ ನಮ್ಮ ಭಾರತಕ್ಕೆ ಉತ್ತಮ ಸಂವಿಧಾನ ರಚನೆ ಮಾಡಿಕೊಟ್ಟಂತಹ ಹಾಗೂ ಅಸ್ಪೃಶ್ಯತೆ ವಿರುದ್ಧ ಭೀಕರವಾದ ಹೋರಾಟ ನಡೆಸಿದ ನಮ್ಮೆಲ್ಲರ ಸ್ಫೂರ್ತಿದಾಯಕವಾಗಿರುವಂತಹ Dr.B.R.Ambedkar ಅವರ ಜೀವನ, ವಿದ್ಯಾಭ್ಯಾಸ ಹಾಗೂ ಸಾಧನೆಗಳ ಕುರಿತು, ಜೊತೆಗೆ ಅವರು ಪಟ್ಟಂತಹ ಕಷ್ಟಗಳ ಕುರಿತು ತಿಳಿಯೋಣ ಬನ್ನಿ. Let us start the video. Dr.B.R.Ambedkar ಅವರು 14 ಏಪ್ರಿಲ್ 1891ರಂದು ಮಧ್ಯಪ್ರದೇಶದ ಮಾವೋ ಎಂಬಲ್ಲಿ ಮಿಲಿಟರಿ ಕ್ಯಾಂಪೊಂದಲ್ಲಿ ಜನಿಸುತ್ತಾರೆ. ಇವರು ಮೂಲತಃ ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯ ಖೇಡಾ ತಾಲೂಕಿನ ಅಂಬೇವಾಡದವರು. ಆಗಿನ ಕಾಲದಲ್ಲಿ ಈ ಜಾತಿಯಲ್ಲಿ ಜನಿಸಿದವರು ಹೆಚ್ಚಾಗಿ ಬ್ರಿಟಿಷರ ಮಿಲಿಟರಿ ಸೇನೆಯಲ್ಲಿ ಉದ್ಯೋಗಕ್ಕಾಗಿ ಸೇರುತ್ತಿದ್ದರು. ಅಂಬೇಡ್ಕರ್ ಅವರ ತಾತ ಮಾವೋಜಿ ಸತ್ಪಾಲ್ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯಲ್ಲಿ ಹವಾಲ್ದಾರರಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರಿಗೆ ಇಬ್ಬರು ಮಕ್ಕಳು, ರಾಮ್ಜಿ ಸತ್ಪಾಲ್ ಮತ್ತು ಮೀರಾ ಸತ್ಪಾಲ್. ರಾಮ್ಜಿಯವರ ಹೆಂಡತಿ ಭೀಮಾಬಾಯಿ. ಇವರಿಬ್ಬರೂ ಕಷ್ಟ ಸಹಿಷ್ಣುತೆಯ ದಂಪತಿಗಳಾಗಿದ್ದರು. ಇವರಿಗೆ 14 ಜನ ಮಕ್ಕಳು. ಅದರಲ್ಲಿ 14ನೇ ಮಗುವೇ ನಮ್ಮ Dr.B.R.Ambedkar ರವರು. ತಾವು ತನ್ನ ತಂದೆ ತಾಯಿಗೆ 14ನೇ ರತ್ನ ಎಂತೆಂದು ಹೆಮ್ಮೆಯಿಂದ ಸದಾ ಅಂಬೇಡ್ಕರ್ ರವರು ಹೇಳಿಕೊಳ್ಳುತ್ತಿದ್ದರಂತೆ. ಆದರೆ 14 ಮಕ್ಕಳಲ್ಲಿ ಬದುಕಿ ಉಳಿದಿದ್ದು ಕೇವಲ 5 ಜನ ಮಾತ್ರ. ಅವರೆಂದರೆ ಮಂಜುಳಾ, ತುಳಸಿ, ಬಲರಾಮ್, ಆನಂದರಾಮ್ ಹಾಗೂ ಭೀಮ್ರಾವ್. ಅಂಬೇಡ್ಕರ್ ರವರ ಮೊದಲ ಹೆಸರೇ ಭೀಮ್ರಾವ್. ಅವರಿಗೆ ತಂದೆಯು ರಾಮಾಯಣ ಮತ್ತು ಮಹಾಭಾರತದ ಕಥೆಗಳನ್ನು ಹೇಳುತ್ತಾ ಅವರಲ್ಲಿ ದೇಶಪ್ರೇಮ ಮತ್ತು ಧರ್ಮದ ಬಗ್ಗೆ ತಿಳುವಳಿಕೆಯನ್ನು ಮೂಡಿಸಿದ್ದರು. ಅಂಬೇಡ್ಕರ್ ರವರು 6 ವರ್ಷದವರಿದ್ದಾಗಲೇ ಅವರ ತಾಯಿ ಮರಣ ಹೊಂದುತ್ತಾರೆ. ಹಾಗಾಗಿ ಅವರ ಅತ್ತೆ ಮೀರಾ ಅವರು ಗೋನು ಬೆನ್ನಿನ ಕಾರಣ ಮದುವೆಯಾಗದೆ ಅಣ್ಣನ ಮಕ್ಕಳನ್ನು ಬೆಳೆಸುತ್ತಾರೆ. ಭೀಮ್ರಾವ್ ಅವರ ಪ್ರಾಥಮಿಕ ಶಿಕ್ಷಣ ಸತಾರದಲ್ಲಿ ಪ್ರಾರಂಭವಾಗುತ್ತದೆ. ಅಲ್ಲಿ ಶಿಕ್ಷಕರು ಹಾಗೂ ಸಹಪಾಠಿಗಳು ಇವರನ್ನು ದಲಿತರ ಜಾತಿ ಎನ್ನುವ ಕಾರಣಕ್ಕೆ ಹತ್ತಿರಕ್ಕೆ ಹಾಗೂ ಶಾಲೆಯೊಳಗೆ ಸೇರಿಸುತ್ತಿರಲಿಲ್ಲ.
ಹಾಗಾಗಿ ಶಾಲೆಯ ಹೊರಗೆ ಕುಳಿತು ಕಲಿಯಬೇಕಾಗಿತ್ತು. ಎಲ್ಲರೂ ಮಾಡುವ ಅಸ್ಪೃಶ್ಯತೆಯಿಂದ ಶಿಕ್ಷಣದ ಬಗ್ಗೆ ಒಲವೇ ಕಡಿಮೆಯಾಯಿತು. ಜೊತೆಗೆ ಅವರ ತಂದೆ ಎರಡನೇ ಮದುವೆಯಾಗಿ ಬಂದ ಮಲತಾಯಿ ತನ್ನ ತಾಯಿಯ ಒಡವೆಗಳನ್ನು ಬಟ್ಟೆಗಳನ್ನು ಹಾಕಿಕೊಳ್ಳುವುದು ಅಂಬೇಡ್ಕರ್ ಅವರಿಗೆ ಸಹಿಸಲಾಗುತ್ತಿರಲಿಲ್ಲ. ಆದರೆ ತಮ್ಮ ಅತ್ತೆ ಇದನ್ನೆಲ್ಲ ಸಹಿಸಿಕೊಳ್ಳಲೇಬೇಕು ಎಂದು ಹೇಳುವಾಗ ಅವರ ಮಾತಿನ ಮೇಲೆ ಇವರಿಗೆ ಕೋಪ ಬಂತು. ಹೀಗಾಗಿ ಇನ್ನು ಮನೆಯಲ್ಲಿ ಇರುವುದು ಬೇಡ ಎನ್ನಿಸಿ ಅವರ ವಯಸ್ಸಿನವರೆಲ್ಲ ಹೋಗುತ್ತಿದ್ದ ಮುಂಬೈನ ಬಟ್ಟೆ ಮಿಲ್ಲಿನಲ್ಲಿ ಕೆಲಸಕ್ಕೆ ಹೋಗುವ ನಿರ್ಧಾರ ಮಾಡಿ ಸತತ 3 ದಿನಗಳ ಪ್ರಯತ್ನದಿಂದ ಅವರ ಅತ್ತೆಯ ಪರ್ಸಿನಲ್ಲಿ ಹಣವನ್ನು ಕದ್ದು ಅದನ್ನು ಬಳಸಿ ಮುಂಬೈಗೆ ಹೋಗಲು ನಿರ್ಧರಿಸುತ್ತಾರೆ. ಆದರೆ ಅತ್ತೆಯ ಪರ್ಸಿನಲ್ಲಿ ಕೇವಲ ಅರ್ಧ ಆಣೆ ಇರುತ್ತದೆ. ಮುಂಬೈಗೆ ಹೋಗಲು 3 ಆಣೆ ಬೇಕಿರುತ್ತದೆ. ಆದರೆ ಹಣ ಸಿಗದ ಕಾರಣ ಇದರಿಂದ ನೊಂದು ತಮ್ಮ ನಿರ್ಧಾರ ಬದಲಿಸಿಕೊಳ್ಳುತ್ತಾರೆ. ಇನ್ನೂ ಹೆಚ್ಚಾಗಿ ಓದಬೇಕೆಂದು ಆಸೆಯನ್ನು ಹೆಚ್ಚಿಸಿಕೊಳ್ಳುತ್ತಾರೆ. ಸತಾರ ಪ್ರಾಥಮಿಕ ಶಾಲೆಯಲ್ಲಿ ತುಂಬ ಚೆನ್ನಾಗಿ ಓದುತ್ತಿದ್ದರು. ಜಾಣ ಹಾಗೂ ಚುರುಕಾಗಿದ್ದರು. ಇವರು ಮಹಾರ ಎಂಬ ಅಸ್ಪೃಶ್ಯತೆ ಜಾತಿಗೆ ಸೇರಿದವರೆಂಬ ಕಾರಣಕ್ಕೆ ಇವರ ಪ್ರತಿಭೆ ಗುರುತಿಸುತ್ತಿರಲಿಲ್ಲ. ಆದರೂ ಶಿಕ್ಷಕರಲ್ಲಿ ಒಬ್ಬರಾದ ಫೆಂಡಸ್ಸಿ ಅಂಬೇಡ್ಕರ್ ಅನ್ನೋ ಶಿಕ್ಷಕರು ಮಾತ್ರ ಇವರ ಪ್ರತಿಭೆ ಹಾಗೂ ಕಲಿಕಾ ಹಂಬಲವನ್ನು ಗುರುತಿಸಿ ಪ್ರೋತ್ಸಾಹ ನೀಡುತ್ತಾರೆ. ಫೆಂಡಸ್ಸೆ ಎನ್ನುವವರು ಜಾತಿಯಲ್ಲಿ ಬ್ರಾಹ್ಮಣರಾಗಿದ್ದರೂ ಸಹ ತಾವು ತಂದಂತಹ ಊಟದಲ್ಲಿ ಭೀಮ್ರಾವ್ ಅವರಿಗೂ ಕೂಡ ಪ್ರೀತಿಯಿಂದ ಕೊಟ್ಟು ನೋಡಿಕೊಳ್ಳುತ್ತಿದ್ದರು. ಇವರೇ ತಮ್ಮ ಅಡ್ಡ ಹೆಸರನ್ನು ಅಂದರೆ ಉಪನಾಮವನ್ನು ಅಂಬೇಡ್ಕರ್ ಅವರಿಗೆ ನೀಡಿ ಹಾಜರಿಯಲ್ಲಿ ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಎಂದು ತಿದ್ದುತ್ತಾರೆ. ಈ ರೀತಿಯಾಗಿ ಆ ಶಿಕ್ಷಕರು ತಮ್ಮ ಉಪನಾಮವನ್ನು ಅಂಬೇಡ್ಕರ್ ಅವರಿಗೆ ನೀಡಿದಂದಿನಿಂದ ಅವರು ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಎಂದು ಆಗುತ್ತಾರೆ. ಇನ್ನು ಮಾಧ್ಯಮಿಕ ಶಿಕ್ಷಣವನ್ನು ಬಾಂಬೆಯ ಸರ್ಕಾರಿ ಪ್ರೌಢಶಾಲೆ ಎಲಿಫಿನ್ಸ್ಟನ್ ಎಂಬಲ್ಲಿ ಮಾಡುತ್ತಾರೆ. ಆದರೆ ಅಲ್ಲಿಯೂ ಕೂಡ ಅದೇ ರೀತಿಯ ಅವಮಾನಗಳು ಉಂಟಾಗುತ್ತವೆ. ಅವರು 9ನೇ ತರಗತಿಯಲ್ಲಿದ್ದಾಗ ಬೀಜಗಣಿತದ ಲೆಕ್ಕವೊಂದನ್ನು ಯಾರೂ ಬಿಡಿಸದಿದ್ದಾಗ ಅಂಬೇಡ್ಕರ್ರವರು ನಾನು ಬಿಡಿಸುತ್ತೇನೆಂದು ಮುಂದಾಗುತ್ತಾರೆ. ಆದರೆ ಅಲ್ಲಿನ ಮಕ್ಕಳು ಅವರನ್ನು ಬೋರ್ಡನ್ನು ಮುಟ್ಟಲೂ ಬಿಡುವುದಿಲ್ಲ. ಏಕೆಂದರೆ ಆ ಬೋರ್ಡಿನ ಹಿಂದೆ ಅವರ ಊಟದ ಬ್ಯಾಗುಗಳು ಇರುತ್ತವೆ. ಇವರು ಬೋರ್ಡ್ ಮುಟ್ಟಿದರೆ ಊಟ ಅಸ್ಪೃಶ್ಯತೆ ಆಗುತ್ತದೆ ಅಂತೇಳಿ ಮುಟ್ಟಲು ಬಿಡುವುದಿಲ್ಲ.
ಇಂಥದ್ದೆಲ್ಲ ಸಹಿಸಿ 1907ರಲ್ಲಿ 10ನೇ ತರಗತಿಯನ್ನು ಮುಗಿಸುತ್ತಾರೆ. ಆ 10ನೇ ತರಗತಿಯಲ್ಲಿ 750ಕ್ಕೆ 232 ಅಂಕಗಳನ್ನು ಪಡೆದು ಮೊದಲ ವಿದ್ಯಾರ್ಥಿ ಇವರಾಗುತ್ತಾರೆ. ಇವರಿಗೆ ಸನ್ಮಾನ ಸಮಾರಂಭವನ್ನು ಏರ್ಪಡಿಸಿ ಮುಖ್ಯ ಅತಿಥಿಗಳಾಗಿ ಸರ್ಕಾರಿ ನಿವೃತ್ತಿ ಪಡೆದ ಶಿಕ್ಷಕರಾದ K.A. Kelaskar ಅವರನ್ನು ಆಹ್ವಾನಿಸುತ್ತಾರೆ. ಅವರು ಅಂಬೇಡ್ಕರ್ರನ್ನು ಅಭಿನಂದಿಸಿ ಮುಂದಿನ ಅಭ್ಯಾಸಕ್ಕೆ ತಮ್ಮ ಕೈಲಾಗುವ ಸಹಾಯ ಮಾಡುತ್ತೇನೆಂದು ಹೇಳಿ ತಾವು ಬರೆದ ಭಗವಾನ್ ಬುದ್ಧರ ಚರಿತ್ರೆಯ ಪುಸ್ತಕವನ್ನು ಕಾಣಿಕೆಯಾಗಿ ನೀಡುತ್ತಾರೆ. ಈ ಪುಸ್ತಕವೇ ಮುಂದೆ ಅಂಬೇಡ್ಕರ್ರವರು ಬೌದ್ಧ ಧರ್ಮಕ್ಕೆ ಮತಾಂತರರಾಗಲು ಕಾರಣ ಆಗುತ್ತದೆ. ನಂತರ ರಮಾಬಾಯಿಯವರೊಂದಿಗೆ ಮದುವೆಯಾಗುತ್ತದೆ. ಅವರಿಗೆ ಆಗ ಕೇವಲ 16 ವರ್ಷಗಳು ತುಂಬಿ 17ಕ್ಕೆ ಕಾಲಿಟ್ಟಿರುತ್ತಾರೆ. ನಂತರ ಮುಂದಿನ ವಿದ್ಯಾಭ್ಯಾಸ ಎಲ್ಫಿನ್ಸ್ಟನ್ ಕಾಲೇಜಿಗೆ ಸೇರಿರುತ್ತಾರೆ. 1912ರಲ್ಲಿ BA ಮುಗಿಸುತ್ತಾರೆ. ಆನಂತರ ಬರೋಡಾದಲ್ಲಿ ಕೆಲಸ ಮಾಡುತ್ತಿರುವಾಗ ಅವರ ತಂದೆಯ ಅನಾರೋಗ್ಯ ನಿಮಿತ್ತ ಕೆಲಸ ಬಿಟ್ಟು ಹಿಂತಿರುಗಿ ಬರುತ್ತಾರೆ. ನಂತರ ಅವರ ಮರಣಾನಂತರ ಅಮೇರಿಕಾದ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಮುಂದಿನ ಅಭ್ಯಾಸವನ್ನೆಲ್ಲ ಮುಗಿಸುತ್ತಾರೆ. MA ಮತ್ತು PhD ಮುಗಿಸಿ ಇಂಗ್ಲೆಂಡ್ ಹೋಗುತ್ತಾರೆ. ನಂತರ ತುಂಬ ಕಡೆ ಕೆಲಸ ಮಾಡಿದರೂ ಅಸ್ಪೃಶ್ಯತೆ ಕಾಡುತ್ತಾ ಹೋಗುತ್ತದೆ. ಆದರೂ ಅವರ ಜ್ಞಾನದಿಂದ ತುಂಬ ಪದವಿಗಳನ್ನು ಪಡೆದು ಪ್ರಬಂಧಗಳನ್ನು ಕೂಡ ಮಂಡಿಸುತ್ತಾರೆ. ಜೊತೆಗೆ ಭಾರತಕ್ಕೆ ಹಿಂತಿರುಗಿ ವಕೀಲ ವೃತ್ತಿ ಮಾಡುತ್ತಾರೆ. ಸಮಾಜದಲ್ಲಿ ಅಸ್ಪೃಶ್ಯತೆಯನ್ನು ಹೋಗಲಾಡಿಸಬೇಕೆಂದು 1927ರಲ್ಲಿ ಸಾಮಾಜಿಕ ಹೋರಾಟದ ಜೀವನವನ್ನು ಆರಂಭಿಸುತ್ತಾರೆ. 1927ರಲ್ಲಿ ಬಹುದಿನಗಳಿಂದ ನೀರನ್ನು ಮುಟ್ಟಿಸದೆ ನಿಷೇಧ ಮಾಡಿದಂತಹ ಚೌಡಾರ್ ಕೆರೆಯ ನೀರನ್ನು ತಮ್ಮ ಅನುಯಾಯಿಗಳೊಂದಿಗೆ ಮುಟ್ಟಿಸುವ ಚಳುವಳಿ ಹಮ್ಮಿಕೊಳ್ಳುತ್ತಾರೆ. ಹಾಗೂ ಹೀಗೆ ತುಂಬ ಅಸ್ಪೃಶ್ಯತಾ ಚಳವಳಿಗಳನ್ನು ಕೂಡ ಮಾಡುತ್ತಾರೆ. ದಲಿತರಿಗೆ ಪ್ರತ್ಯೇಕ ಮತದಾನ ಸೌಲಭ್ಯವನ್ನು ಕೂಡ ಮಾಡಿಕೊಡುತ್ತಾರೆ. ಇನ್ನು 1946ರಲ್ಲಿ ದಲಿತರಿಗೆ ಶಿಕ್ಷಣದ ಅವಶ್ಯಕತೆಗಾಗಿ ಇನ್ಸ್ಟಿಟ್ಯೂಟನ್ನು ಸ್ಥಾಪಿಸುತ್ತಾರೆ. 1946ರಲ್ಲಿ ಸಂವಿಧಾನ ರಚನಾ ಸಭೆಗೆ ಬಂಗಾಳದ ಪ್ರಾಂತ್ಯದಿಂದ ಆಯ್ಕೆಯಾಗಿ ಮುಂದೆ 1947ರಲ್ಲಿ ಕರಡು ಸಮಿತಿಯ ಅಧ್ಯಕ್ಷರಾಗಿ ನೇಮಕರಾಗುತ್ತಾರೆ. ಸತತ 3 ವರ್ಷಗಳು ಶ್ರಮಿಸಿ ಸಂವಿಧಾನವನ್ನು 1950ರಲ್ಲಿ ಮುಗಿಸಿ ಸಂವಿಧಾನ ಶಿಲ್ಪಿ ಎಂದೆನಿಸಿಕೊಳ್ಳುತ್ತಾರೆ. ನಂತರ ನೆಹರೂ ಅವರ ಜೊತೆಗೂಡಿ ತುಂಬ ಸಲಹೆಗಳನ್ನು ನೀಡುತ್ತಾರೆ. ತುಂಬ ಪದವಿ, ಗೌರವ, ಡಾಕ್ಟರೇಟ್ ಪ್ರಶಸ್ತಿಗಳನ್ನು ಪಡೆದರು. 14 ಅಕ್ಟೋಬರ್ 1956ರಲ್ಲಿ ನಾಗಪುರದಲ್ಲಿ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡುತ್ತಾರೆ.
ನಂತರ ಡಿಸೆಂಬರ್ 6, 1956ರಲ್ಲಿ ದೆಹಲಿಯ ತಮ್ಮ ನಿವಾಸದಲ್ಲಿ ಕೊನೆಯುಸಿರೆಳೆಯುತ್ತಾರೆ. ಇಂಥ ಮಹಾನ್ ವ್ಯಕ್ತಿ ನಮ್ಮೆಲ್ಲರಿಗೂ ಸ್ಫೂರ್ತಿದಾಯಕ ಅಂತ ಹೇಳುತ್ತಾ ಇವರ ಪರಿಚಯವನ್ನು ಇಲ್ಲಿಗೆ ವಿರಾಮ ಹೇಳುತ್ತೇನೆ. ಧನ್ಯವಾದಗಳು ಗೆಳೆಯರೇ.